ಬಿಜೆಪಿ ಸರ್ಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲ, ಮೇ ನಂತರ ನರೇಂದ್ರ ಮೋದಿ ರಾಜೀನಾಮೆ. ಖ್ಯಾತ ಜ್ಯೋತಿಷಿ ಸುಶೀಲ್ ಕುಮಾರ್ ಸಿಂಗ್ ಮತ್ತೊಮ್ಮೆ ಭವಿಷ್ಯ, ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ ಸುಶೀಲ್ ಕುಮಾರ್ ಸಿಂಗ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುಮನ್ ಟಿವಿ ಕನ್ನಡ, ನಾನು ಮಹೇಶ್. ವೀಕ್ಷಕರೇ, ಖ್ಯಾತ ಜ್ಯೋತಿಷಿ ಸುಶೀಲ್ ಕುಮಾರ್ ಸಿಂಗ್ ಮತ್ತೊಮ್ಮೆ ಸಂಚಲನವನ್ನ ಮೂಡಿಸಿದ್ದಾರೆ. ಈ ಬಾರಿ ನರೇಂದ್ರ ಮೋದಿ ರಾಜೀನಾಮೆ ಕೊಡ್ತಾರೆ ಅನ್ನುವ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೆ ರಾಜೀನಾಮೆ ಕೊಡ್ತಾರೆ, ಬಿಜೆಪಿಯಲ್ಲಿ ಆಗುವಂತಹ ಬದಲಾವಣೆಗಳೇನು, ಅದರ ಕಂಪ್ಲೀಟ್ ರಿಪೋರ್ಟ್ ಅನ್ನ ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದಂತಹ ನರೇಂದ್ರ ಮೋದಿಯವರಿಗೆ ಈಗ ಎಪ್ಪತ್ತೈದು ವರ್ಷ. ಬಿಜೆಪಿಯಲ್ಲಿರುವಂತಹ ಅಲಿಖಿತ ನಿಯಮದ ಪ್ರಕಾರ ಎಪ್ಪತ್ತೈದು ವರ್ಷದ ನಂತರ ಯಾರೂ ಕೂಡ ಅಧಿಕಾರದಲ್ಲಿ ಇರಬಾರ್ದು. ಸೊ ನರೇಂದ್ರ ಮೋದಿ ಇದ್ದಾರೆ. ಹೀಗಾಗಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರೆ, ಅವರ ನಂತರ ಯಾರು ಪಿ ಎಂ ಆಗ್ತಾರೆ ಅನ್ನುವಂತಹ ಪ್ರಶ್ನೆಗಳಿತ್ತು. ಈ ಪ್ರಶ್ನೆಗಳನ್ನ ಇಟ್ಕೊಂಡು ಖ್ಯಾತ ಜ್ಯೋತಿಷಿ ಸುಶೀಲ್ ಕುಮಾರ್ ಸಿಂಗ್ ಅವರು ಒಂದು ಪಾಡ್ಕಾಸ್ಟ್ ಅಲ್ಲಿ ಮಾತನಾಡಿದ್ದಾರೆ. ಮಾತನಾಡುವಂತಹ ಸಂದರ್ಭದಲ್ಲಿ ಅವರ ಭವಿಷ್ಯವಾಣಿಗಳು ಸಾಕಷ್ಟು ಶಾಕಿಂಗ್ ವಿಚಾರಗಳನ್ನ ಬಹಿರಂಗಗೊಳಿಸಿದೆ. ನರೇಂದ್ರ ಮೋದಿ ಅವರು ಕೆಳಗಿಳಿತಾರಾ ಅಂತ ಹೇಳಿದ್ರೆ ಹೌದು. ಯಾರು ಪಿ ಎಂ ಆಗ್ತಾರೆ? ಯೋಗಿ ಆದಿತ್ಯನಾಥ ಅಂತ ಹೇಳಿದ್ರೆ ಅಲ್ಲ. ರೇಖಾ ಗುಪ್ತಾ ದೆಹಲಿಯ ಸಿ ಎಂ ಕೂಡ ರಾಜೀನಾಮೆಯನ್ನ ಕೊಡ್ತಾರಂತೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರಂತೆ. ಈ ರೀತಿಯಾಗಿ ಸ್ಫೋಟಕ ಭವಿಷ್ಯಗಳನ್ನ ನುಡಿದಿದ್ದಾರೆ. ಈ ಪೈಕಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಅವರು ಮಾತನಾಡಿದ್ದೇನು ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಹೀಗಾಗಿ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ. ರೇಖಾ ಗುಪ್ತಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ಜೊತೆಗೆ ಪಕ್ಷದಲ್ಲೂ ಕೂಡ ಬದಲಾವಣೆ ಆಗುತ್ತೆ ಮಾರ್ಚ್ ನಂತರ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಭವಿಷ್ಯ ಏನು, ಪ್ರಧಾನಿಯಾಗಿ ಕಂಟಿನ್ಯೂ ಆಗ್ತಾರಾ ಅಂತ ಹೇಳಿದ್ರೆ ಇಲ್ಲ, ಆಗಲ್ವಂತೆ. ಮೇ ನಂತರ ನರೇಂದ್ರ ಮೋದಿಯವರು ಶತಾಯಗತಾಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಕಾರಣ, ಈ ಭ್ರಷ್ಟಾಚಾರ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡುತ್ತೆ. ಆ ಸಂದರ್ಭದಲ್ಲಿ ಪಕ್ಷದಲ್ಲಿ ಒಂದಿಷ್ಟು ಸ್ಥಾನಗಳು ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಆಗುವಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ರಾಜೀನಾಮೆ ಕೊಡ್ತಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ನರೇಂದ್ರ ಮೋದಿ ಅವರೇನೋ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾರಲ್ವಾ, ನೆಕ್ಸ್ಟ್ ಪಿ ಎಂ ಯಾರು ಆಗ್ತಾರೆ ಅನ್ನುವಂತಹ ಪ್ರಶ್ನೆಗೂ ಕೂಡ ಅವರು ಉತ್ತರವನ್ನ ಕೊಟ್ಟಿದ್ದಾರೆ.
ಸಾಮಾನ್ಯವಾಗಿ ಬಿಜೆಪಿ ಕಾರ್ಯಕರ್ತರಲ್ಲಿರುವಂತಹ ಭಾವನೆ ಏನು ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಅಥವಾ ಅವರ ಅವಧಿ ಮುಕ್ತಾಯವಾದ ನಂತರ ಪಿ ಎಂ ಕ್ಯಾಂಡಿಡೇಟ್ ಯಾರು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಪಿ ಎಂ ಆಗ್ತಾರೆ ಅಂತ ಹೇಳಿ. ಹಿಂದುತ್ವದ ಕಾರಣಕ್ಕಾಗಿ, ಪ್ರಖರ ಹಿಂದುತ್ವವಾದಿಯಾಗಿರುವ ಕಾರಣಕ್ಕಾಗಿ, ಆರ್ ಎಸ್ ಎಸ್ನ ಈ ಬ್ಯಾಕ್ ಬೋನ್, ಆರ್ ಎಸ್ ಎಸ್ನ ಸಪೋರ್ಟ್ ಇರುವ ಕಾರಣಕ್ಕಾಗಿ ಯೋಗಿ ಆದಿತ್ಯನಾಥ್ ಅವರೇ ಮುಂದಿನ ಪಿ ಎಂ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಬಿಜೆಪಿ ಕಾರ್ಯಕರ್ತರಲ್ಲೂ ಕೂಡ ಆ ಭಾವನೆ ಇದೆ. ಬಟ್ ಸುಶೀಲ್ ಕುಮಾರ್ ಸಿಂಗ್ ಹೇಳುವ ಪ್ರಕಾರ ಅಥವಾ ಅವರ ಭವಿಷ್ಯದ ಪ್ರಕಾರ, ಸುಶೀಲ್ ಕುಮಾರ್ ಅವರ ಭವಿಷ್ಯದ ಪ್ರಕಾರ ಯೋಗಿ ಆದಿತ್ಯನಾಥ್ ಅವರು ಯಾವುದೇ ಕಾರಣಕ್ಕೂ ಕೂಡ ದೇಶದ ಪ್ರಧಾನಿ ಆಗೋದಿಲ್ಲ. ಅವರು ತಮ್ಮ ಚಾರ್ಮನ್ನ ಉಳಿಸ್ಕೊಂಡಿರುವಂಥದ್ದು ಉತ್ತರ ಪ್ರದೇಶಕ್ಕೆ ಮಾತ್ರ. ಅಂದ್ರೆ ಉತ್ತರ ಪ್ರದೇಶದಲ್ಲಿ ನಂಬರ್ ಒನ್ ಲೀಡರ್ ಆಗ್ತಾರೆ, ದೇಶದ ನಂಬರ್ ಒನ್ ಲೀಡರ್ ಆಗಲ್ಲ ಅಂತ ಹೇಳಿದ್ದಾರೆ ಸುಶೀಲ್ ಕುಮಾರ್ ಸಿಂಗ್ ಅವರು. ಹಾಗಾದ್ರೆ ಯಾರು ಪಿ ಎಂ ಆಗ್ತಾರೆ ಅಂತ ಬಂದಾಗ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೆಸರು ಕೂಡ ಕೇಳಿ ಬಂತು. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದಲ್ಲಿದ್ದರು, ಸತತವಾಗಿ ಸಿ ಎಂ ಆಗಿದ್ರು, ಪಕ್ಷವನ್ನ ಗೆಲ್ಲಿಸಿದ್ರು ದಾಖಲೆ ಪ್ರಮಾಣದಲ್ಲಿ. ಈಗ ಕೇಂದ್ರದಲ್ಲಿ ಹಾಲಿ ಸಚಿವರಾಗಿದ್ದಾರೆ. ಇವರೇನಾದರೂ ಪಿ ಎಂ ಆಗ್ತಾರಾ ಅಂತ ಹೇಳಿದ್ರೆ ಇಲ್ಲ, ಇವರು ಕೂಡ ಪಿ ಎಂ ಆಗೋದಿಲ್ಲ. ಇವರು ಮ್ಯಾಕ್ಸಿಮಮ್ ಆಗೋದೇನು ಅಂತ ಹೇಳಿದ್ರೆ ಪಕ್ಷದ ಅಧ್ಯಕ್ಷರು. ಅದೇ ಸಂದರ್ಭದಲ್ಲಿ ರೇಖಾ ಗುಪ್ತಾ ವಿಚಾರವನ್ನು ಕೂಡ ಮಾತನಾಡಿ ಈ ನಾರಿ ಶಕ್ತಿ ಬಗ್ಗೆ ನರೇಂದ್ರ ಮೋದಿಯವರು ಮಾತನಾಡ್ತಾ ಇದ್ರು. ಈ ಮಹಿಳೆಯರ ಸಬಲೀಕರಣ, ಮಹಿಳೆಯರ ಮೀಸಲಾತಿಗೆ ಸಂಬಂಧಪಟ್ಟಂತೆ ದೇಶದಾದ್ಯಂತ ಬಿಜೆಪಿ ದೊಡ್ಡ ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ. ಸೊ ರೇಖಾ ಗುಪ್ತಾ ಅವರು ಏನಾದರೂ ಪಿ ಎಂ ಆಗ್ತಾರಾ ಅಂತ ಹೇಳಿದ್ರೆ, ರೇಖಾ ಗುಪ್ತಾ ಅವರು ಪಿ ಎಂ ಆಗೋದಿರ್ಲಿ, ಅವರು ಸಿ ಎಂ ಸ್ಥಾನವನ್ನ ಉಳಿಸ್ಕೊಂಡ್ರೆ ಸಾಕು, ಮಾರ್ಚ್ ನಂತರ ಅವರು ಕೂಡ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಬರುತ್ತೆ ಅನ್ನುವಂತಹ ಭವಿಷ್ಯವನ್ನ ನುಡಿದ್ಬಿಟ್ಟಿದ್ದಾರೆ. ಇದಾದ ಬಳಿಕ ಅಮಿತ್ ಶಾ ಅವರ ಬಗ್ಗೆ ಮಾತನಾಡ್ತಾ, ಅಮಿತ್ ಶಾ ಅವರಿಗೆ ಒಂದು ಚಾನ್ಸ್ ಇದೆ, ಅಮಿತ್ ಶಾ ಅವರು ಈ ಸದ್ಯ ನಡೀತಾ ಇರುವಂತಹ ಸರ್ಕಾರದಲ್ಲಿ ಪಿ ಎಂ ಆಗುವಂತಹ ಸಾಧ್ಯತೆಗಳಿದೆ, ನರೇಂದ್ರ ಮೋದಿ ಅವರ ನಂತರ ಪಿ ಎಂ ಆಗ್ಬೋದು ಅಮಿತ್ ಶಾ ಅವರು ಅಂತ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಆ ರೀತಿಯಾಗಿ ಭವಿಷ್ಯವನ್ನ ನುಡಿದಿದ್ದಾರೆ. ಇದಲ್ಲದೆ ಅಮಿತಾಬ್ ಬಚ್ಚನ್ ಅವರಿಗೆ ಸಂಬಂಧಪಟ್ಟಂತೆ ಒಂದು ರೀತಿಯಾಗಿ ಭವಿಷ್ಯವನ್ನ ನುಡಿದಿದ್ದಾರೆ. ವಿರಾಟ್ ಕೊಹ್ಲಿ ಬಗ್ಗೆ ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಬಟ್ ಈ ಎಲ್ಲಾ ಭವಿಷ್ಯವಾಣಿಗಳಿಗಿಂತ ಎಲ್ಲರ ಗಮನ ಸೆಳೆದಿದ್ದೇನು ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು ಮೇ ನಂತರ ರಾಜೀನಾಮೆ ಕೊಡ್ತಾರೆ ಅನ್ನೋದು. ಹಾಗಾದ್ರೆ ಸುಶೀಲ್ ಕುಮಾರ್ ಸಿಂಗ್ ಅವರ ಈ ಭವಿಷ್ಯವಾಣಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೇನ್ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ ಸುಮನ್ ಟಿವಿ ಕನ್ನಡ. ನಮಸ್ಕಾರ.
For business and personal promotions in Suman T V Kannada, please contact nine six eight six three seven triple six three.